ಅಕ್ಷರ
ಮೂರು ಶಾಲೆ ಮೂವರು ವಿದ್ಯಾರ್ಥಿನಿಯರೇ ಹೆಣ್ಮಕ್ಳೇ ಸ್ಟ್ರಾಂಗು ಗುರು.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ಎಷ್ಟೇ ದೂರ
ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ ಈ ಬಾರಿ ಯಾವ ಶಾಲೆಯ ಮಕ್ಕಳು ಗೊತ್ತಾ? ಶಾಲೆಯಲ್ಲಿ ಶಿಕ್ಷಕರಿಂದ ಮೆಚ್ಚುಗೆ, ಸಾರ್ವಜನಿಕ ವಲಯದಲ್ಲಿ ಜನಸಾಮಾನ್ಯರಿಂದ ಮೆಚ್ಚುಗೆ, ಸಹಕರಿಸಿದ ಜನಪ್ರತಿನಿಧಿಗಳಿಂದಲೂ ಮೆಚ್ಚುಗೆ. ಇದು ಎರಡನೆಯ ಕಾರ್ಯಕ್ರಮ ತಂದುಕೊಟ್ಟ ಸಂತಸದ ಕ್ಷಣ. Janashakti news ಕಳೆದ ಒಂದು ತಿಂಗಳ ಹಿಂದೆ ನಡೆಸಿದ್ದ ರಸಪ್ರಶ್ನೆ ಕಾರ್ಯಕ್ರಮದಂತೆ ಮತ್ತೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಯಶಸ್ಸು ಕಂಡಿದೆ. ಹೌದು, ಈ ಬಾರಿ ದಾಸನಪುರ ಹೋಬಳಿ ಮಟ್ಟದ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನ ಸ್ವಲ್ಪ ವಿಭಿನ್ನವಾಗಿ ಸರಳವಾಗಿ ಆಯೋಜನೆ ಮಾಡಲಾಗಿತ್ತು. ಒಂದೊಂದು ಶಾಲೆಯಿಂದ ಒಬ್ಬೊಬ್ಬರನ್ನೇ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಮೂರು ಶಾಲೆ ಮೂವರು ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. siddanahosahalli ಹಿರಿಯ ಪ್ರಾಥಮಿಕ ಶಾಲೆಯ ನಾಗರತ್ನ, ಮಾಧವರ ಸರ್ಕಾರಿ ಶಾಲೆಯ ಅಭಿಲಾಷ ಹಾಗೂ ಮಾದನಾಯಕನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ದೀಕ್ಷಿತ ಎಂಬ ಮೂರು ವಿದ್ಯಾರ್ಥಿನಿಯರು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಮೂವರು ಕೂಡ ಹೆಣ್ಣು ಮಕ್ಕಳೇ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ.
ಇನ್ನು ಈ ಬಾರಿ ಐದು ಸುತ್ತಿನ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳಿತ್ತು. ಮೊದಲ ಬಹುಮಾನವನ್ನ siddanahosahalli ಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ನಾಗರತ್ನ ಪಡೆದ್ರೆ, ಎರಡನೆಯ ಬಹುಮಾನವನ್ನ ಮಾದಾವರ ಶಾಲೆಯ ವಿದ್ಯಾರ್ಥಿನಿ ಅಭಿಲಾಷ ಪಡೆದುಕೊಂಡ್ರು. ಮೂರನೇ ಬಹುಮಾನವನ್ನ ಮಾದನಾಯಕನಹಳ್ಳಿಯ ಶಾಲೆಯ ವಿದ್ಯಾರ್ಥಿನಿ ದೀಕ್ಷಿತಾ ಪಡೆದುಕೊಂಡ್ರು. ವಿಜೇತರಿಗೆ ಮೂರು ಪುಸ್ತಕಗಳು, ಟ್ರೋಫಿ, ಐದು ಮೂರು ಎರಡು ಸಾವಿರದಂತೆ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವು.
ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಸಿದ್ದನ ಹೊಸಹಳ್ಳಿಯ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ರತ್ನಮ್ಮ ಜನಶಕ್ತಿ ನ್ಯೂಸ್ನ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸ್ಪರ್ಧಾತ್ಮಕ ಯುಗದಲ್ಲಿ ಕುತೂಹಲಕಾರಿ ವಿಷಯವೇನೆಂದ್ರೆ ಎಲ್ಲರೂ ಉಳಿವಿಗಾಗಿ ಹೋರಾಟ ಅಂತಿದ್ರು, ಈಗ ಜ್ಞಾನಕ್ಕಾಗಿ ಹೋರಾಟವಾಗಿದೆ. ಮಕ್ಕಳಿಗೆ ಈ ಕಾರ್ಯಕ್ರಮ ತುಂಬಾ ಅನುಕೂಲಕರವಾಗಿದೆ. ಶಾಲೆಯಲ್ಲಿ ಮಾಡ್ತಿದ್ದ ಇಂತಹ ಕಾರ್ಯಕ್ರಮಗಳನ್ನು ಮಾಧ್ಯಮದವರು ಮಾಡ್ತಿರೋದು ಖುಷಿ ಇದೆ. ನಿಮ್ಮ ಸುದ್ದಿ ಮಾಧ್ಯಮ ಹೀಗೆ ಉತ್ತಮವಾಗಿ ಮುಂದುವರಿಯಲಿ ಎಂದು ಶ್ಲಾಘಿಸಿದ್ರು.
ಆತ್ಮೀಯ ವೀಕ್ಷಕರೇ, Janashakti news Kannada ಈ ದಿನ ನಮ್ಮ ಶಾಲೆಯಲ್ಲಿ ರಸವತ್ತಾದಂತಹ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮ ನಿಜಕ್ಕೂ ಒಂದು ರೀತಿ ಪ್ರಶಂಸನೀಯವಾಗಿತ್ತು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಕುತೂಹಲಕಾರಿಯಾದಂಥ ವಿಷಯ ಏನಂದರೆ, ಎಲ್ಲರೂ ಉಳಿವಿಗಾಗಿ ಹೋರಾಟ ಮೊದಲು ಹೇಳ್ತಾಯಿದ್ರು, ಹೀಗಾಗಲ್ಲ, ಜ್ಞಾನಕ್ಕಾಗಿ ಹೋರಾಟ ಅನ್ನೋದು ಈ ಒಂದು ರಸಪ್ರಶ್ನೆಯಿಂದ ನಾವು ತಿಳ್ಕೊಬ ತಿಳ್ಕೊಬೇಕಂತ ಅಂಶ ಆಗಿದೆ. ಐದು ಸುತ್ತು ಮಾಡಿದ್ರು ಯಾವ್ಯಾವ ಸುತ್ತಲ್ಲಿ ಏನೇನಿರುತ್ತೆ ಅಂತ ನಮಗೆ ಕುತೂಹಲ ಇತ್ತು. ನಿಮ್ಮ ಕಾರ್ಯಕ್ರಮ ನಿಜಕ್ಕೂ ಸಹ ಮಕ್ಕಳಿಗೆ ಭಾಳ ಅನುಕೂಲ ಆಗ್ತೈತೆ. ಈಗಿನ ಕಾಲದಲ್ಲಿ ನಾವು ಶಾಲೆಗಳಲ್ಲಿ ಮಾತ್ರ ನಾವು ರಸಪ್ರಶ್ನೆ ಕಾರ್ಯಕ್ರಮ, ಪ್ರತಿಭಾ ಕಾರಂಜಿಲಿ ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಆದರೆ ಸಮೂಹ ಮಾಧ್ಯಮಗಳು ಸಹ ಇಂದು ಇಂತಹ ಸ್ಪರ್ಧಾ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಕ್ಕಂಥ ಶ್ಲಾಘನೀಯವಾದಂಥ ವಿಷಯ ಆಗಿದೆ. ಹೀಗೆ ನಿಮ್ಮ ಕಾರ್ಯಕ್ರಮ ಭಾಳ ಚೆನ್ನಾಗಿ ಬಂತು ಸರ್, ಮುಂದುವರಿಲಿ, ಈ ಈ ಚಾನಲ್ ಚೆನ್ನಾಗಿ ಮುಂದುವರಿಲಿ ಅಂತ ಆಶಿಸ್ತೀವಿ ಸರ್.
ಸರ್, ಮೊಟ್ಟ ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ತುಂಬ ಖುಷಿಯಾಗಿ ಹೇಳುವಂಥ ವಿಷಯ ಏನು ಅಂದರೆ, ಸಂವಹನ ಮೀಡಿಯಾ ಪ್ರೈವೇಟ್ ಲಿಮಿಟೆಡಿಂದ ರಸವತ್ತಾದ ಪ್ರಶ್ನೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ತೀವಿ ಅಂತ ಹೇಳಿದಾಗ ನಮಗೆ ಯಾವ ಥರ ಕ್ವಶನ್ ಬರ್ಬೋದು ಸರ್, ಹೇಗೆ ಬರ್ಬೋದು ಅಂತ, ಇಲ್ಲ ಮೇಡಮ್ ಪುಸ್ತಕದಲ್ಲಿರೋದೇ ಬರೋದು ಅಂದಾಗ ನಮ್ಮ ಮಕ್ಕಳನ್ನು ನಾವು ರೆಡಿ ಮಾಡಬೇಕಾಗತ್ತೆ. ಹಾಗೇನೇ ರೆಡಿ ಮಾಡಿ ಇವಾಗ ಇದನ್ನು ಈ ಒಂದು Janashakti news ಕಡೆಯಿಂದ ನಮ್ಮ ಮೊಬೈಲ್ಗಳಲ್ಲಿ ಇನ್ಮೇಲಿಂದ ಐದು ಇವತ್ತಾಗಿರುವಂತಹ ಐದು ಭಾಗಗಳನ್ನು ಮಾಡಿ ನಮ್ಮ ಮೊಬೈಲ್ಗಳಲ್ಲಿ ಹಾಕಿದಾಗ ನಮ್ಮ ಶಾಲೆಯಲ್ಲಿ ಸುಮಾರು ಒಂಬೈನೂರು ಮಕ್ಕಳು ಓದ್ತಾ ಇದ್ದಾರೆ. ಅವ್ರಿಗೆ ಅದೆಲ್ಲವೂ ತಲುಪಿದಾಗ ಏ ನಾನು ಯಾಕೆ ಈ ರೀತಿಯಾಗಿ ಮುಂದಿನ ವರ್ಷ ಅಥವಾ ನಾನು ಯಾಕೆ ಇನ್ಮೇಲೆ ಓದಬೇಕು ಅನ್ನುವಂತಹ ಒಂದು ಕಿಚ್ಚನ್ನು ಇವತ್ತಿನಿಂದ ಈ ನ್ಯೂಸ್ ಚಾನಲ್ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಳಿಗೂ ಮಾಡಿದೆ. ಇದಕ್ಕೂ ಮುಂಚೆನೇ ಪ್ರತಿದಿನವೂ ಸಹ ನಮ್ಮ ಶಾಲೆ ಪ್ರೇಯರ್ ಸಮಯದಲ್ಲಿ ನಮ್ಮ ಶಾಲೆ ಎಚ್ ಎಮ್ರವರು ಪ್ರತಿದಿನವೂ ಹತ್ತತ್ತು general question, general G K knowledge ಇರುವಂತಹ ಕ್ವಶನ್ಸ್ಗಳನ್ನು ಕೇಳೋದಕ್ಕೆ ಇದು ಮಾಡ್ತಾರೆ. ನಮ್ಮ ಶಾಲೆ ಮಗು ಮೊಹ ಮೊಟ್ಟ ಮೊದಲನೇದಾಗಿ ಬಹುಮಾನವನ್ನು ಪಡೆದಿದೆ, ಅದು ಪ್ರೇರಣೆ ಇರಬಹುದು. ಅಥವಾ ಅವಳು ಕೂಡ ಸ್ವಂತವಾಗಿ ಕೃಷಿಯನ್ನು ಮಾಡಿ ಅವಳು ಕೂಡ ಓದ್ಕೊಂಡಿದ್ದಾಳೆ. ಈ ಒಂದು ಚಾನಲ್ಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲ ಮಕ್ಳಿಗೂ ಇದು ತುಂಬ ಇನ್ಸ್ಪಿರೇಷನ್ ಆಗುತ್ತೆ. ಇವತ್ತಿನಿಂದ ಏನೇ ಆದರೂ ಸ್ವಲ್ಪ ಕೇರ್ಲೆಸ್ ಮಾಡಿ ಏ ಇದೇನು ಬಿಡು ಅಂತ ಬಿಟ್ಟು ಇದನ್ನು ಹೇಳೋ ಅಂಥದ್ದಲ್ಲ. ಈ ಹುಡುಗಿ ಇವತ್ತಿನ ದಿನ ಬಹುಮಾನವನ್ನು ನಾಳೆ ಇದರಲ್ಲಿ ಪ್ರೇಯರ್ ಹಾಲ್ ಸಮಯದಲ್ಲಿ ತೋರಿಸಿದಾಗ ನಾನು ಯಾಕೆ ಟ್ರೈ ಮಾಡಬಾರ್ದು ಅನ್ನುವಂತಹ ಒಂದು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇನ್ಮೇಲೆ ಪ್ರೇರಣೆ ಆಗುತ್ತೆ. ತುಂಬ thank you sir ನಿಮ್ಮ ಚಾನಲ್ಗೆ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ siddanahosahalli ಹಾಗೂ ಮಾನ್ಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರ ಒಂದು ಸಹಯೋಗದಲ್ಲಿ ಇಂದು ಜನಶಕ್ತಿ ಮಾಧ್ಯಮದ ವತಿಯಿಂದ ಆಗಮಿಸಿ ಇಂದು ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ siddanahosahalli ಹಾಗೂ ಮಾದಾವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಆ, ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದನಾಯಕನಹಳ್ಳಿ ಈ ಆ, ಮೂರು ವಿದ್ಯಾರ್ಥಿಗಳಿಗೆ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಇವತ್ತು ಹಮ್ಮಿಕೊಂಡು ಅದನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿರುವಂತಹ ಜನಶಕ್ತಿ ಮಾಧ್ಯಮದ ಎಲ್ಲ ಆ, ಸನ್ಮಿತ್ರರು ಹಾಗೂ ಮಾಧ್ಯಮದ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ರತ್ನಮ್ಮ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಮಾನ್ಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶೋಭಾ ಹಾಗೂ ಎಲ್ಲ ನಮ್ಮೆಲ್ಲರ ನೆಚ್ಚಿನ ಎಸ್ ಡಿ ಎಂ ಸಿಯ ಸರ್ವ ಪದಾಧಿಕಾರಿಗಳ ವತಿಯಿಂದ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರೇ ಹೇಳಿದಾಗೆ ಸರ್ಕಾರದ ನಾಲ್ಕನೇ ಅಂಗ ಮಾಧ್ಯಮ ಅಂಗ ಅಂತ ಹೇಳಿದರು. ನಿಜವಾಗ್ಲೂ ನಮಗೂ ಇದು ಗೊತ್ತಿರಲಿಲ್ಲ ಅಂತಲೇ ಹೇಳ್ಬೋದು. ಆದ ಇತ್ತೀಚಿನ ದಿನಮಾನಗಳಲ್ಲಿ ಮಾಧ್ಯಮದ ಒಂದು ಪರಿಣಾಮ ಅದರ ಎಷ್ಟು ಎಫೆಕ್ಟಿವ್ ಇದೆ ಅನ್ನೋದನ್ನ ನಾವು ಇಲ್ಲಿಂದನೇ ತಿಳ್ಕೊಬೋದು. ಮಾಧ್ಯಮದ ಮೂಲಕ ನಮ್ಮ ವಿದ್ಯಾರ್ಥಿಗಳ ಜ್ಞಾನದ ಜ್ಞಾನಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಅದರ ಒಂದು ಔಚಿತ್ಯವನ್ನು ಮಕ್ಕಳಿಗೆ ಉಣಬಡಿಸುವಂತಹ ಈ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಇದು ಸಂತೋಷದಾಯಕ ವಿಷಯ ಅಂತಲೇ ಹೇಳ್ಬೋದು. ನಮ್ಮ ಶಿಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಈ ಜನಶಕ್ತಿ ಮಾಧ್ಯಮದ ಎಲ್ಲ ಬಂಧು ಬಳಗಕ್ಕೆ ಹಾಗೂ ಸಿಬ್ಬಂದಿ ವರ್ಗಕ್ಕೆ ನಾನು ತುಂಬು ಹೃದಯದ ಧನ್ಯವಾದನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ಕಾರ್ಯಕ್ರಮವನ್ನ ಸಿದ್ದನ ಹೊಸಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಆಯೋಜನೆ ಮಾಡಿದ್ರಿಂದ ಅಲ್ಲಿನ ಶಿಕ್ಷಕ ವೃಂದದವರು ಕೂಡ ಸಹಕರಿಸಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸಲು ಸಾಕ್ಷಿಯಾದರು. Anil M Talakatti, Janashakti news, Bengaluru.